ಚಿಕ್ಕಮಗಳೂರು ನಗರದ ಸಹ್ಯಾದ್ರಿ ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸ್ ಕಾಲೇಜಿನಲ್ಲಿ ವಿದ್ಯಾರಂಬ್ ಶೀರ್ಷಿಕೆಯಡಿ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಹಾಗೂ ಪ್ರಥಮ ಬಿಕಾಂ ಹಾಗೂ ಬಿಎಸ್ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸೇಂಟ್ ಮೇರಿಸ್ ಪಿಯು ಕಾಲೇಜ್ ಪ್ರಾಂಶುಪಾಲರಾದ ಸುಷ್ಮಾ ಎಸ್ಪಿ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಜೀವನದ ಅತ್ಯಮೂಲ್ಯ ಘಟ್ಟ ಎಂದರೆ ಅದು ವಿದ್ಯಾರ್ಥಿ ಜೀವನ. ವಿದ್ಯಾರ್ಥಿಯ ಲೈಫ್ ಪ್ರತಿಯೊಬ್ಬ ವ್ಯಕ್ತಿಯ ಅಭಿವೃದ್ಧಿಯ ಮೂಲಾಧಾರ. ಒಬ್ಬ ವಿದ್ಯಾರ್ಥಿ ತನ್ನ ಸ್ಟೂಡೆಂಟ್ ಲೈಫ್ನಲ್ಲಿ ಯಶಸ್ವಿಯಾಗಬೇಕಾದರೆ ಉತ್ತಮ ಶಾಲೆ ಹಾಗೂ ಉತ್ತಮ ಶಿಕ್ಷಕರು ಅಷ್ಟೇ ಮುಖ್ಯವಾಗುವುದಿಲ್ಲ, ವಿದ್ಯಾರ್ಥಿಯಲ್ಲಿ ಇರಬಹುದಾದ ಉತ್ತಮ ಅಭ್ಯಾಸಗಳು ಸಹ ಮುಖ್ಯವಾಗುತ್ತವೆ ಎಂದರು.
ಬರೀ ಕನ್ನಡ ಡಿಪಾರ್ಟ್ಮೆಂಟಲ್ಲಿ 21 ಜನ ಲೆಕ್ಚರರ್ಸ್ ಇದ್ವಿ ನಾವು, 21 ಜನ ಇದ್ವಿ ಬರೀ ಕನ್ನಡ ಡಿಪಾರ್ಟ್ಮೆಂಟಲ್ಲಿ. ಅಲ್ಲಿ ಏನಂದ್ರೆ ನಮ್ಮ ಸೀನಿಯರ್ಸ್ ಫ್ಯಾಕಲ್ಟೀಸ್ ಎಲ್ಲ ಕಾಮರ್ಸ್ಗೆ ಪಾಠ ಮಾಡ್ಲಿಕ್ಕೆ ಹೋಗ್ತಾ ಇರಲಿಲ್ಲ. ಯಾಕೆ ಅಂತಂದ್ರೆ ಕಾಮರ್ಸ್ ಅಂದ್ರೆ ತುಂಬಾ ಜನ ಸ್ಟೂಡೆಂಟ್ಸ್ ಇರ್ತಾರೆ, ಕಾಮರ್ಸ್ ಸ್ಟೂಡೆಂಟ್ಸ್ ಹೇಳಿದ್ ಕೇಳೋದಿಲ್ಲ, ಈ ಥರದ್ದೆಲ್ಲ ಕೆಲವೊಂದು ಪೂರ್ವಾಗ್ರಹಗಳ ತಲೆಯಲ್ಲಿ ಇತ್ತು. ಕಾಮರ್ಸ್ ಮಕ್ಕಳಂದ್ರೆ ನಮ್ಗೆ ಕಂಟ್ರೋಲಿಗೆ ಸಿಗಲ್ಲ, ಕ್ಲಾಸಿಗೆ ಬರೋದಿಲ್ಲ, ಡಿಗ್ರಿ ಅಂದ್ರೆ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು, ಈ ಥರದ್ದೆಲ್ಲ ಕೆಲವೊಂದು ಕಾನ್ಸೆಪ್ಟ್ಗಳು ತಲೆಯಲ್ಲಿ ಇಟ್ಕೊಂಡಿದ್ರು. ಹಾಗಾಗಿ ತುಂಬಾ ಸೀನಿಯರ್ಸ್ ಟೀಚರ್ಸ್ ಅಲ್ಲಿಗೆ ಹೋಗ್ತಾ ಇರಲಿಲ್ಲ. ನಮಗೆ ಜೂನಿಯರ್ಸ್ ಅಂತ ನಾವೆಲ್ಲ ಏನು ಹೋಗಿದ್ವಿ, ನಮಗೆಲ್ಲ ಡಿಗ್ರಿ ಕಾಲೇಜ್ಗೆ, ಡಿಗ್ರಿ ಕ್ಯಾಂಪಸ್ಗೆ ಕಳಿಸ್ತಾ ಇದ್ರು. ಅಲ್ಲಿ ಎರಡು ಕ್ಯಾಂಪಸ್ ಇತ್ತು, ಒಂದು ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಅಂತ ಇರ್ತಿತ್ತು. ನಾವು ಕಾಮರ್ಸ್ಗೆ ಪಾಠ ಮಾಡ್ಲಿಕ್ಕೆ ಹೋಗ್ತಾ ಇದ್ವಿ. ನನಗೆ ಇವತ್ತು ಇಲ್ಲಿ ಅಲ್ಲಿ ಕುತ್ಕೊಂಡಾಗ ಉಲ್ಲಾಸ್ ಸರ್ ಮಾತಾಡ್ತಿರ್ಬೇಕಾದ್ರೆ ನನ್ನ 10 ವರ್ಷದ ಹಿಂದೆ ಅಂದರೆ 9ರಿಂದ 15ರ ತನಕ ಎಲ್ಲ ನೆನಪಿನ ಅಂಗಳವನ್ನು ತೆರೆದಿಟ್ರು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಫಸ್ಟ್ ನಾನು ಪಾಠ ಮಾಡಿದ್ದು ಡಿಗ್ರಿ BCom ಸ್ಟೂಡೆಂಟ್ಸಿಗೆ ಪಾಠ ಮಾಡಿದ್ದು ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ 2009ರಲ್ಲಿ ಏನಿದ್ರು ಆ ಸ್ಟೂಡೆಂಟ್ಸ್ ಇವತ್ತಿಗೂ ನನ್ನ ಹತ್ರ ಕಾಂಟ್ಯಾಕ್ಟಲ್ಲಿದ್ದಾರೆ. ಇವತ್ತಿಗೂ ಮದುವೆ ಆಗಿದೆ ಅವರಿಗೆಲ್ಲ, ಮಕ್ಕಳಾಗಿದ್ದಾರೆ. ಏನೇ ವಿಶೇಷ ಇದ್ರೂ ನಾನು ಬರ್ತೀನೋ ಬಿಡ್ತೀನೋ ಅದು ಆಮೇಲಿಂದು, ಬಟ್ ನನಗೊಂದು ಕಾಲ್ ಮಾಡಿ, ಮೇಡಮ್ ಮದುವೆ ಇದೆ, ಹಿಂಗೆ ಮಗು ಆಯಿತು, ನೀವು ಬರಬೇಕು, ನೀವು ಬೆಂಗಳೂರಿಗೆ ಬಂದಾಗ ನಂಗೆ ಮೀಟ್ ಆಗಬೇಕು ಅಂತೇಳಿ ಕಾಲ್ ಮಾಡ್ತಾರೆ. ಕಾಮರ್ಸ್ ಅಂದರೆ ನಂಗೆ ಆಗಿಂದನೂ ಸ್ವಲ್ಪ ಅಭಿಮಾನ ಜಾಸ್ತಿ. ಅದು ಯಾಕೆ ಅಂತ ನಾನೇ ನಾನೇ ಎಷ್ಟೋ ಸಲ ಪ್ರಶ್ನೆ ಮಾಡ್ಕೊಂಡಿದ್ದೀನಿ, ಅದು ನನಗೆ ಗೊತ್ತಿಲ್ಲ.
ಸಹ್ಯಾದ್ರಿ ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸ್ ಕಾಲೇಜಿನ ಪ್ರಾಂಶುಪಾಲರಾದ ಉಲ್ಲಾಸ್ ಅವರು ಮಾತನಾಡಿ, ವಿದ್ಯೆ ಎಂಬುದು ಜ್ಞಾನದ ರತ್ನ ಇದ್ದಂತೆ, ಯಾರೂ ಕೂಡ ಅದನ್ನು ಕದಿಯಲು ಸಾಧ್ಯವಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳು ಪರಿಶ್ರಮ ವಹಿಸಿ ಓದಿ ಉನ್ನತ ಹುದ್ದೆಯನ್ನ ಅಲಂಕರಿಸಬೇಕು. ಸದಾ ನಿಮ್ಮ ಮನಸ್ಸನ್ನ ಗುರಿಯೆಡೆಗೆ ಕೇಂದ್ರೀಕರಿಸಬೇಕು ಎಂದು ಹೇಳಿದರು.
ಬಿಸಿಎ ಮಕ್ಕಳುಗಳನ್ನು ನಾವು ರಿಜಿಸ್ಟ್ರೇಷನ್ ಮಾಡಿಸಿರ್ತೇವೆ. Mobile virtual reality and artificial intelligence ಕೋರ್ಸ್ಗೆ ಆಲ್ರೆಡಿ ಅಷ್ಟು ಮಕ್ಕಳುಗಳು ರಿಜಿಸ್ಟ್ರೇಷನ್ ಆಗಿರ್ತಾರೆ. ಪರೀಕ್ಷೆಯ ಕಡೆಗೆ ತಯಾರಿ ನಡೆಸ್ತಾ ಇದ್ದಾರೆ. ಇದು ಸಕ್ಸಸ್ಫುಲಿ ಇಂಪ್ಲಿಮೆಂಟ್ ಆದಲ್ಲಿ ಪ್ರತಿ ಸೆಮಿಸ್ಟರ್ಗೂ ಒಂದು ಅಡ್ವಾಂಟೇಜ್ ಕೋರ್ಸನ್ನು ಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಕಾರ್ಯಕ್ರಮಗಳು ನಡೀತಾ ಇದೆ. ಅದೇ ಜೊತೆ ಜೊತೆಗೆ ಈ ಶೈಕ್ಷಣಿಕ ವರ್ಷದಲ್ಲಿ ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ, ಸರ್ಕಾರಿ ಕ್ಷೇತ್ರಗಳಲ್ಲಿ ಉದ್ಯೋಗ ಪಡೀಲಿಕ್ಕೆ ಏನು ತರಗತಿಗಳು ಬೇಕು, ಆ ಕಾರ್ಯಕ್ರಮಗಳನ್ನು, ಟ್ರೈನಿಂಗ್ ಪ್ರೋಗ್ರಾಮ್ಸ್ಗಳನ್ನು ಹಮ್ಮಿಕೊಳ್ಳೋದ್ರ ಬಗ್ಗೆ ಪ್ಲಾನ್ಸ್ ನಡೀತಾ ಇದೆ. ಜೊತೆ ಜೊತೆಯಾಗಿ IT ಕ್ಷೇತ್ರದ ಉದ್ಯೋಗಗಳನ್ನು ಗಿಟ್ಟಿಸುವ ಸಲುವಾಗಿ ಟ್ರೈನಿಂಗ್ ಸೆಷನ್ಸ್ಗಳನ್ನು ಆರ್ಗನೈಸ್ ಮಾಡೋದು, ಪ್ಲೇಸ್ಮೆಂಟ್ ಡ್ರೈವ್ ವಿತ್ ಟ್ರೈನಿಂಗ್ ಸೆಷನ್ಸ್ಗಳ ಆರ್ಗನೈಸ್ ಮಾಡೋದ್ರ ಬಗ್ಗೆ ತಯಾರಿ ನಡೀತಾ ಇದೆ. ಅದರಲ್ಲೂ ಭಾಳಷ್ಟು ದೊಡ್ಡ ಕಂಪನಿಗಳ ಜೊತೆಗೆ ಒಂದಿಷ್ಟು ಒಡಂಬಡಿಕೆಗಳನ್ನು ಮಾಡಿಕೊಳ್ಳೋದ್ರ ಮುಖಾಂತರ ಪ್ಲೇಸ್ಮೆಂಟ್ ಡ್ರೈವ್ಗೆ ಪ್ರಯತ್ನ ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.